ತಮ್ಮೆಲ್ಲರ ಪ್ರೀತಿಯ ಸಹಕಾರ, ಸೇವೆ ಹಾಗೂ ಶುಭ ಹಾರೈಕೆಗಳ ಬೆಂಬಲದೊಂದಿಗೆ ನಮ್ಮ ಗೋವರ್ಧನ ಗೋಶಾಲೆಯ 100 ಗೋವುಗಳು ಇವತ್ತಿಗೆ ಅತ್ಯಂತ ಕ್ಷೇಮ. ಆತ್ಮೀಯರೇ, ನಮ್ಮ YALLAPURದ ಗ್ರಾಮ ದೇವತೆಯರ ಪುಣ್ಯತಮವಾದಂತಹ ಜಾತ್ರಾ ಮಹೋತ್ಸವ ನೆರವೇರ್ತಾ ಇರತಕ್ಕಂತಹ ಪರ್ವಕಾಲದಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ. ಇದೇ ಬರುವ 18ನೇ ತಾರೀಕು ವಿಶ್ವದರ್ಶನ ಶಾಲಾ ಮೈದಾನದಲ್ಲಿ ವಿಶೇಷವಾದಂತಹ ಯಕ್ಷಗಾನ ಪ್ರದರ್ಶನ ಇದೆ. ಆತ್ಮೀಯರಾಗಿರ್ತಕ್ಕಂತಹ ವಿದ್ವಾನ್ ನರಸಿಂಹ ಶಾನೆಪಾಲ್ ಇವರು ಈ ಒಂದು ಯಕ್ಷಗಾನ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ತಮಗೆಲ್ಲ ತಿಳಿದೇ ಇರುವಂತೆ ಯಕ್ಷಗಾನ ಒಂದು ದೈವಿಕವಾದಂತಹ ಕಲೆ. ಅದು ಕೇವಲ ಒಂದು ಮನೋರಂಜನೆಯ ಮಾಧ್ಯಮವಲ್ಲ, ಅದೊಂದು ಅದ್ಭುತವಾದಂತಹ ಪೌರಾಣಿಕ ಸಂದೇಶಗಳನ್ನು ಇವತ್ತಿಗೂ ಕೂಡ ಅತ್ಯಂತ ವೈಭವದಿಂದ ಜನಮನಕ್ಕೆ ತಲುಪುವಂತೆ ಜಾಗರಣೆಯ ಜೊತೆ ಜೊತೆಗೆ ನಮಗೆ ನೀಡತಕ್ಕಂತಹ ಒಂದು ವಿಶಿಷ್ಟ ಕಾರ್ಯಕ್ರಮ. ವಿಶೇಷವಾಗಿ ನಾವು ಗ್ರಾಮ ದೇವತೆಯರ ಜಾತ್ರಾ ಮಹೋತ್ಸವದ ಇಂತಹ ಒಂದು ವಿಶಿಷ್ಟ ಸಂದರ್ಭದಲ್ಲಿ 3 ವರ್ಷಕ್ಕೆ ಒಮ್ಮೆ ಮಾತ್ರ ಸಂಘಟನೆ ಆಗತಕ್ಕಂತಹ ವಿಶೇಷ ಜಾತ್ರಾ ಮಹೋತ್ಸವ ಇದು. ಆ ಸಂದರ್ಭದಲ್ಲಿ ಆ ಅಮ್ಮನವರ ಧ್ಯಾನದಲ್ಲಿ ಒಂದು ರಾತ್ರಿ ಜಾಗರಣೆಯನ್ನು ಮಾಡತಕ್ಕಂತಹ ಒಂದು ವಿಶೇಷವಾದಂತಹ ಸಂದರ್ಭವೂ ಕೂಡ ಈ ಯಕ್ಷಗಾನ ವೀಕ್ಷಣೆಯ ಮೂಲಕವಾಗಿ ನಮಗೆ ದೊರೆಯುವಂತಹದ್ದಾಗಿದೆ. ಗೋಶಾಲೆಗೂ ಈ ಯಕ್ಷಗಾನದ ವಿಚಾರಕ್ಕೂ ಏನು ಸಂಬಂಧ ಅಂತ ಬಹುಶಃ ತಾವು ಯೋಚನೆ ಮಾಡಬಹುದು. ಆತ್ಮೀಯರೇ, ಒಂದು ಸಿಹಿ ಸುದ್ದಿಯನ್ನು ನಾನು ತಮ್ಮ ಜೊತೆಗೆ ಹಂಚಿಕೊಳ್ಳಬೇಕು. ಕಳೆದ 12 ವರ್ಷಗಳಿಂದ ಆ ಗೋವರ್ಧನ ಗೋಶಾಲೆ ನಿರಂತರವಾಗಿ ಫಲಾಪೇಕ್ಷೆ ಇಲ್ಲದ ಅನಾಥ, ಅಂಗವಿಕಲ, ಆರಕ್ಷಕ ರಕ್ಷಿತ ಗೋವುಗಳ ಒಂದು ಶಕ್ತ್ಯಾನುಸಾರವಾದಂತಹ ಪಾಲನೆ ಪೋಷಣೆಯಲ್ಲಿ ಮುನ್ನಡೆದಿರುವಾಗ ಸಮಾಜ ಈ ಗೋಸೇವಾ ಕಾರ್ಯವನ್ನು ಗುರುತಿಸಿ ಗೌರವಿಸ್ತಕ್ಕಂಥದ್ದು ನಿಜಕ್ಕೂ ಅತ್ಯಂತ ಒಂದು ಹೆಮ್ಮೆಯ ಸಂಗತಿ ಅದು. ಈ ಒಂದು ಯಕ್ಷಗಾನ ಕಾರ್ಯಕ್ರಮದಲ್ಲಿ ಅವರು ಒಂದು ಸಾಮಾಜಿಕ ಸಾಧಕರಿಗೆ, ಬೇರೆ ಬೇರೆ ಕ್ಷೇತ್ರದ ಸಾಧಕರನ್ನ ಗೌರವಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದಾರೆ ಯಕ್ಷಗಾನ ಕಾರ್ಯಕ್ರಮದ ಮಧ್ಯದಲ್ಲಿ. ಈ ವರ್ಷದ ಈ ಕಾರ್ಯಕ್ರಮದ ಗೌರವ ಅಭಿವಂದನಾರ್ಪಣೆಗೆ ನಮ್ಮ ಈ ಒಂದು ಗೋವರ್ಧನ ಗೋಶಾಲೆಯನ್ನು ಕೂಡ ಆಯ್ಕೆ ಮಾಡಿಕೊಂಡಿರ್ತಕ್ಕಂಥದ್ದು ನಮಗೆ ಅತ್ಯಂತ ಸಂತೋಷದಾಯಕವಾದಂತಹ ಸಂಗತಿಯಾಗಿದೆ. ಈ ಗೌರವಾರ್ಪಣೆಯ ಒಂದು ಮೂಲಕವಾಗಿ ಆಯೋಜಕರು ಕೇವಲ ಒಂದು ಗೋಶಾಲಾ ಸದಸ್ಯರನ್ನು ಗೌರವಿಸ್ತಾ ಇಲ್ಲ, ಇಂತಹ ಒಂದು ಸತ್ಕಾರ್ಯದಲ್ಲಿ ನಿರಂತರವಾಗಿ ಸಮಾಜದಲ್ಲಿ ಜಾಗೃತಿಯನ್ನ ಸ್ಥಾಪಿಸಿ ಇಡ್ತಾ ಇರತಕ್ಕಂತಹ ಮಹಾತ್ಮರನ್ನ ಅವರು ಅಭಿವಂದಿಸ್ತಾ ಇದ್ದಾರೆ. ಮಾತ್ರವಲ್ಲ, ಇದೇ ಗೋಶಾಲೆಯ 15ಕ್ಕೂ ಹೆಚ್ಚು ನಿರಂತರವಾಗಿ ತಮ್ಮ ನಿತ್ಯ ಜೀವನದ ಜಂಜಡಗಳ ನಡುವೆ ಎಲ್ಲ ಗೋವುಗಳಿಗೆ ಹೊತ್ತಿನ ತುತ್ತು ತಾನಾಗಬೇಕು ಎಂಬಂತಹ ಇಚ್ಛೆಯಿಂದ ತನ್ನನ್ನು ತಾವು ಸಮರ್ಪಿಸಿಕೊಂಡಿರತಕ್ಕಂತಹ ಸದಸ್ಯರಿಗೆ ಇವರು ಪುನರುತ್ಸಾಹವನ್ನು ತುಂಬುತ್ತಾ ಇದ್ದಾರೆ. ಇಷ್ಟೇ ಮಾತ್ರ ಅಲ್ಲ, ಸರಿಸುಮಾರು 500ಕ್ಕೂ ಹೆಚ್ಚಿರುವ ಗೋವರ್ಧನ ಗೋಸೇವಾ ಪರಿವಾರದ ಆ ಎಲ್ಲ ಗೋಸೇವಕರನ್ನ ತಮ್ಮ ದುಡಿಮೆಯ ಒಂದಂಶವನ್ನ ಈ ಗೋವುಗಳಿಗೆ ಸಮರ್ಪಣೆ ಮಾಡಬೇಕು ಅನ್ನತಕ್ಕಂತಹ ಸದ್ಭಾವನೆಯನ್ನು ಹೊತ್ತಿರತಕ್ಕಂತಹ ಅಂತಹ ಗೋಪ್ರೇಮಿಗಳನ್ನ ಅವರು ಅಭಿನಂದಿಸ್ತಾ ಇದ್ದಾರೆ. ಈ ವಿಚಾರದಲ್ಲಿ ನಮಗೆ ಇದು ನಿಜಕ್ಕೂ ಕೂಡ ಅತ್ಯಂತ ಸಂತೋಷದಾಯಕವಾದಂತಹ ಸಂಗತಿ. ಆ ನೇರದಲ್ಲಿ ನಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಅವತ್ತು ಬರುವ 18ನೇ ತಾರೀಕು ರಾತ್ರಿ ಯಕ್ಷಗಾನ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದರ ಮೂಲಕವಾಗಿ ಆಯೋಜಕರನ್ನು ಕೂಡ, ಯಾಕೆಂದ್ರೆ ಇವತ್ತಿನ ಕಾಲದಲ್ಲಿ ಯಕ್ಷಗಾನ ಮೊದಲಾದ ಒಂದು ಹರಿಕಥೆ ಇರಬಹುದು, ಸಾಂಸ್ಕೃತಿಕ ನಮ್ಮ ಪಾರಂಪರಿಕ ಕಲೆಗಳು ಅತ್ಯಂತ ಕ್ಷೀಣವಾಗುತ್ತಾ ಇರುವಂತಹ ಆತಂಕದ ಸಮಯವೂ ಕೂಡ ಹೌದು. ಆತ್ಮೀಯರೇ, 18ನೇ ತಾರೀಕು ಸಾಯಂಕಾಲ 6 ಗಂಟೆಯಿಂದ 19ನೇ ತಾರೀಕು ಬೆಳಿಗ್ಗೆ 6 ಗಂಟೆಯ ತನಕ ನಿರಂತರವಾಗಿ ಅಮ್ಮನವರ ಜಾತ್ರಾ ನಿಮಿತ್ತವಾದ ಜಾಗರಣೆಯ ಜೊತೆ ಜೊತೆಗೆ ಈ ಯಕ್ಷಕಲಾ ಸರಸ್ವತಿ ಆರಾಧನೆಯು ಕೂಡ ನಡೀಲಿಕ್ಕಿದೆ. ಮುಖ್ಯವಾಗಿ 4 ಪ್ರಸಂಗಗಳು. ಮೊದಲನೆಯದು ಭೂಕೈಲಾಸ, ವಾಲಿವಧೆ, ಗದಾಯುದ್ಧ ಮತ್ತೆ ಮಾಯಾಮೃಗಾವತಿ. ಒಂದಕ್ಕಿಂತ ಒಂದು ಬಹಳ ವಿಶೇಷವಾದಂತಹ ಆಖ್ಯಾನಗಳೇ. ಅದರಲ್ಲಿಯೂ ಕೂಡ ಗದಾಯುದ್ಧ ಪ್ರಸಂಗವನ್ನು ಈ ವರ್ಷ ನಮ್ಮ ಹವ್ಯಕ ಭಾಷೆಯಲ್ಲಿ ಕಲಾವಿದರು ಅತ್ಯಂತ ಅದ್ಭುತವಾಗಿ ಆಡಿ ತೋರಿಸಲಿಕ್ಕಿದ್ದಾರೆ. ಒಂದು ವಿಶಿಷ್ಟವಾದಂತಹ ಪ್ರಯೋಗ, ವಿನೂತನವಾದಂತಹ ಅನುಭವವನ್ನೇ ಕಟ್ಟಿಕೊಡುತ್ತದೆ. ಹಾಗಾಗಿ ಜೊತೆಗೆ ಪೆರ್ಡೂರು ಮೇಳದ ಅತ್ಯಂತ ಹಿರಿಯ ಕಲಾವಿದರ ಜೊತೆ ಜೊತೆಗೆ, ನುರಿತ ಕಲಾವಿದರ ಜೊತೆ ಜೊತೆಗೆ ನಮ್ಮ ಭಾಗದ ಹೆಮ್ಮೆಯ ಯಕ್ಷ ಕಲಾ ವಿಭಾಗದ ಸಾಧಕ 16ಕ್ಕೂ ಹೆಚ್ಚು ಅತಿಥಿ ಕಲಾವಿದರು ಕೂಡ ಈ ಎಲ್ಲ ಆಖ್ಯಾನಗಳನ್ನು ಚಂದಗಾಣಿಸಿಕೊಡಲಿಕ್ಕಿದ್ದಾರೆ. ಆ ನೇರದಲ್ಲಿ ನಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋಣ. ಆ ಮೂಲಕವಾಗಿ ಸಂಘಟಕರನ್ನ, ಕಲೆಯನ್ನ, ಕಲಾವಿದರನ್ನ ಪ್ರೋತ್ಸಾಹಿಸೋಣ. ತನ್ಮೂಲಕವಾಗಿ ಯಕ್ಷಕಲಾ ಸರಸ್ವತಿಯ ಇನ್ನೊಂದು ಸ್ವರೂಪವೇ ಆಗಿರ್ತಕ್ಕಂತಹ ನಮ್ಮ ಗ್ರಾಮ ದೇವತೆಗಳ ಪೂರ್ಣವಾದಂತಹ ಕೃಪೆಯನ್ನು ಹೊಂದೋಣ. ಎಲ್ಲರಿಗೂ ಕೂಡ ಸ್ವಾಗತ. ನೆನಪಿರಲಿ, ನಾಡಿದ್ದು 18ನೇ ತಾರೀಕು ವಿಶ್ವದರ್ಶನ ಶಾಲಾ ಆವರಣದಲ್ಲಿ ಯಕ್ಷಗಾನ ಕಾರ್ಯಕ್ರಮ, ಜಾತ್ರೆಯಲ್ಲಿ ಒಂದು ಆಟ. ನಾವೆಲ್ಲರೂ ಕೂಡ ಅವತ್ತಲ್ಲಿ ಸೇರೋಣ. ಸ್ವಾಗತ, ನಮಸ್ಕಾರ.